ಮಕರ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಫಲ ಅಂದ್ರೆ ಈ ಅಕ್ಟೋಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವ ಶುಭಕಾರಕವಾದ ಫಲಗಳಿದೆ, ಯಾವ ಎಚ್ಚರಿಕೆಗಳಿದೆ, ಯಾವ ಒಂದು ಒಳ್ಳೆಯ ಫಲಗಳು ನಿಮಗೆ ಸಿಗ್ತಾ ಇದೆ ಅನ್ನುವಂತಹ ಬಹುಮುಖ್ಯವಾದ ಮಾಹಿತಿ ಜೊತೆಗೆ ನಿಮಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಈ ವಿಡಿಯೋದ ಕೊನೆಯಲ್ಲಿ ತಾವು ನೋಡ್ಬೋದು. ಅಂದ್ರೆ ವಿಡಿಯೋ ಬಹಳ ಅಂದ್ರೆ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯೂಸ್ಫುಲ್ ಆಗಿರುತ್ತೆ. ಒಂದು 10-12 ನಿಮಿಷ ಸಮಯ ತೆಗೆದುಕೊಂಡು ನೋಡಿದ ಮೇಲೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಧನಾತ್ಮಕವಾದ ಬದಲಾವಣೆ ಆಯ್ತು ಅಂತಂದ್ರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ತಡ ಮಾಡೋದ್ ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ನೀವೇನಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡ್ಬಿಡಿ. ಯಾಕಂದ್ರೆ ನಿಮ್ ಬಳಿಯೂ ಒಂದು ಜ್ಯೋತಿಷಕ್ಕೆ ಸಂಬಂಧಿಸಿರುವಂತ ಚಾನಲ್ ಇರುತ್ತೆ, ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮಕರ ರಾಶಿಯವರ ಅದೃಷ್ಟದ ಈ ಮೊದಲು ನಕ್ಷತ್ರಗಳನ್ನು ನೋಡ್ಬಿಡೋಣ. ಉತ್ತರಾಷಾಢ ನಕ್ಷತ್ರದ 2, 3 ಮತ್ತು 4ನೇ ಚರಣ ಹಾಗೂ ಶ್ರವಣ ನಕ್ಷತ್ರದ 4 ಚರಣಗಳು, ಧನಿಷ್ಠ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರ್ತಕ್ಕಂತಹ ಮಕರ ರಾಶಿ. ಮಕರ ರಾಶಿಯವರ ಅದೃಷ್ಟದ ಬಣ್ಣ ನೀಲಿ ಮತ್ತು ಕಪ್ಪು ಆಗಿದೆ. ಅದೃಷ್ಟ ದೇವತೆ ಶ್ರೀ ಶನೇಶ್ವರ ಸ್ವಾಮಿ ಆಗಿದ್ರೆ ಮಿತ್ರ ರಾಶಿ ಕುಂಭ, ಶತ್ರು ರಾಶಿ ಸಿಂಹ. ಇನ್ನು ಈ ಮಕರ ರಾಶಿಯವರು ಬಹಳ ವಿಶೇಷವಾದಂತಹ ಗುಣ, ಕಲೆ ಏನ್ ಇವರಲ್ಲಿ ಇರುತ್ತೆ ಅಂತಂದ್ರೆ, ಎಂತಹ ಒಂದು ಹದಗೆಟ್ಟಿರುವಂತ ವ್ಯವಸ್ಥೆ ಇವ್ರ ಕೈಯಲ್ಲಿ ಕೊಟ್ಟರು ಕೂಡ ಅದನ್ನ ಸುಧಾರಣೆಗೆ ತಗೊಂಡ್ಬರ್ತಾರೆ, ಡೆವಲಪ್ಮೆಂಟ್ ಮಾಡ್ತಾರೆ, ಕೆಟ್ಟಿರುವಂತದನ್ನ ರಿಪೇರಿ ಮಾಡ್ತಾರೆ, ವ್ಯವಸ್ಥೆಯನ್ನ ಸರಿ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ, ಸಮಸ್ಯೆಗಳನ್ನ ಹತೋಟಿಯಲ್ಲಿ ತರಲಿಕ್ಕೆ ಪ್ರಯತ್ನ ಪಡ್ತಾರೆ, ನಷ್ಟದಲ್ಲಿರ್ತಕ್ಕಂತಹ ವ್ಯವಸ್ಥೆಯನ್ನ ಲಾಭದಾಯಕವಾಗಿ ಕನ್ವರ್ಟ್ ಮಾಡ್ತಾರೆ. ಆ ರೀತಿಯಾಗಿರ್ತಕ್ಕಂತಹ ಒಳ್ಳೆ ಆಡಳಿತಗಾರರು. ಯಾಕಂತಂದ್ರೆ ಸಾಮಾನ್ಯವಾಗಿ ಮಕರ ರಾಶಿಯವರು ಬಹಳ ಪ್ರಮುಖವಾಗಿರ್ತಕ್ಕಂತಹ ಹುದ್ದೆಯಲ್ಲಿ ಇರ್ತಾರೆ. ಅಂದ್ರೆ ನೀವು ದೊಡ್ಡ ಪ್ರಮಾಣದಲ್ಲಿದ್ರೆ ದೊಡ್ಡ ಪ್ರಮಾಣದಲ್ಲಿ, ಚಿಕ್ಕ ಪ್ರಮಾಣದಲ್ಲಿ ನೀವು ಬಡವರಾಗಿದ್ರೆ ಅಥವಾ ನೀವು ಇರುವಂತಹ ರೈತರಾಗಿದ್ರೆ ಅವ್ರಿರುವಂತಹ ಒಂದು ಸ್ಥಾನಮಾನದಲ್ಲಿಯೇ ಅವ್ರಿಗೊಂದು ಜವಾಬ್ದಾರಿ ಅಥವಾ ಒಂದು ಗೌರವಿತ ಸ್ಥಾನದಲ್ಲಿರ್ತಕ್ಕಂತಹ ಮಕರ ರಾಶಿಯವರು. ಇಂಥ ಮಕರ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ 7ನೇ ತಾರೀಕು, 8, 10, 17, 19, 22ನೇ ತಾರೀಕು ಲಾಭದಾಯಕವಾದ ಅನುಕೂಲಕರವಾಗಿರ್ತಕ್ಕಂತಹ ದಿನಗಳು ಅಂತ ಹೇಳ್ಬೋದು. ಇನ್ನು ಈ ತಿಂಗಳಲ್ಲಿ ನೋಡಿ, ಕೆಲವೊಂದು ಎಷ್ಟೇ ಅಡೆತಡೆಗಳಿರ್ಲಿ, ಎಷ್ಟೇ ಗೊಂದಲಗಳಿರ್ಲಿ, ಸಮಸ್ಯೆಗಳಿರ್ಲಿ, ಸವಾಲುಗಳಿರ್ಲಿ, ತೊಂದರೆಗಳಿರ್ಲಿ, ಅತ್ಯಂತ ತಾಳ್ಮೆಯಿಂದ ಬುದ್ಧಿವಂತಿಕೆಯಿಂದ ನಿಭಾಯಿಸುವಂತಹ ಕೆಲಸವನ್ನ ಮಾಡ್ಬೇಕಾಗತ್ತೆ. ಅದನ್ನ ನಾನಿಲ್ಲಿ ವಿಶ್ಲೇಷಣೆ ಮಾಡ್ತಾ ಹೋಗ್ತೇನೆ, ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆಗಳು ಬೇಕು ಅಂತ ಹೇಳಿ. ನೋಡಿ, ಮಾತಿನ ಮೇಲೆ ಹಿಡಿತಾ ಇರಬೇಕು. ನೀವೇನಾದ್ರೂ ಒಳ್ಳೇದೇ ಹೇಳಿದ್ರು ಕೂಡ ಕೆಟ್ಟದಾಗಿ ತಿಳ್ಕೊಳ್ಳುವಂತಹ ಅದೆಷ್ಟೋ ಜನ ಇದ್ದಾರೆ, ಅದೆಷ್ಟೋ ಅನುಭವ ನಿಮ್ ಜೀವನದಲ್ಲಿ ಆಗೋಗಿದೆ. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡಿ. ಯಾಕಂತಂದ್ರೆ ನೀವು ಏನೋ ಹೇಳ್ತಾ ಇದ್ದೀರಂತಂದ್ರೆ ಅದರಲ್ಲಿರುವಂತಹ ಒಳ್ಳೇದನ್ನ ಬಿಡ್ತಾರೆ, ಕೆಟ್ಟದನ್ನ ಮಾತ್ರ ಪಾಯಿಂಟ್ ಅಪ್ ಮಾಡಿ ಅದು ಬೇರೆ ತರ ತಿರುಗಿಸುವಂತಹ ಪ್ರಯತ್ನವನ್ನ ಕೆಲವೊಂದು ಜನ ಮಾಡ್ತಾರೆ. ಹಾಗಾಗಿ ಅನವಶ್ಯಕವಾಗಿರತಕ್ಕಂತಹ ವಾದ ವಿವಾದಗಳಿಂದ ನುಣುಚಿಕೊಳ್ಳುವಂತಹದ್ದು ಒಳ್ಳೇದು, ಸಾಫ್ಟ್ ಆಗಿ ವರ್ತನೆ ಮಾಡ್ತಕ್ಕಂಥದ್ದು ಒಳ್ಳೇದು. ಹೌದು, ಕೆಲವೊಬ್ಬರ ವಿಚಾರದಲ್ಲಿ ಕೋಪ ಇದೆ, ಬೇಸರ ಇದೆ, ಏನ್ ಮಾಡ್ಲಿ ಇವರಿಗೆ, ಏನ್ ಹೇಳಲಿ ಇವರಿಗೆ ಅನ್ನುವಂತಹ ಒಂದು ಅಸಹಾಯಕ ಪರಿಸ್ಥಿತಿ ಭಾವನೆಗಳು ಮನಸ್ಸಿನಲ್ಲಿದೆ. ಆದ್ರೆ ಕೆಲವೊಂದು ಸಂದರ್ಭ ಹೀಗಿರುತ್ತೆ ಅಂತಂದ್ರೆ ಓಪನ್ ಆಗಿ ಹೇಳ್ಕೊಳಕ್ ಆಗಲ್ಲ. ಕೆಲವೊಂದು ಬೇರೆ ಬೇರೆ ತರ ಸಮಸ್ಯೆಗಳು, ಗೊಂದಲಗಳು, ತೊಂದರೆಗಳಲ್ಲಿ ಸಿಕ್ಕಾಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಕೋಪವನ್ನ ನೀವು ನಿಯಂತ್ರಣದಲ್ಲಿ ಇಟ್ಕೋಬೇಕು, ಹಿಡಿತದಲ್ಲಿ ಇಟ್ಕೋಬೇಕು. ನಿಮ್ಮಲ್ಲಿ ಇರುವಂತಹ ನ್ಯೂನತೆಗಳನ್ನ ಸಾಧ್ಯವಾದಷ್ಟು ಸರಿ ಮಾಡೋದ್ರ ಕಡೆ ನೀವು ಗಮನವನ್ನ ಹರಿಸಿದ್ರೆ ನೀವು ಸುಖಮಯವಾಗಿರ್ತೀರಿ, ಸಂತೋಷಮಯವಾಗಿರ್ತೀರಿ ಅನ್ನುವಂಥದ್ದು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಇನ್ನು ನಿಮ್ಮ ಕೆಲಸ ಕಾರ್ಯಗಳಿಗೆ, ನಿಮ್ಮ ಅಗತ್ಯತೆಗಳಿಗೆ, ನಿಮ್ಮ ಬೇಕುಗಳಿಗೆ ಮೊದಲ ಆದ್ಯತೆಯನ್ನ ಕೊಡಬೇಕಾಗತ್ತೆ. ಇದೆ, ಯಾಕಂದ್ರೆ ನೀವು ಸುಮ್ಮನೆ ಕೊಡುವಂತ ವ್ಯಕ್ತಿ ಅಲ್ಲ, ಸದಾ ಸಕ್ರಿಯವಾಗಿರ್ತಕ್ಕಂತಹ ವ್ಯಕ್ತಿ, ಚಟುವಟಿಕೆಯಲ್ಲಿರುವಂತಹ ವ್ಯಕ್ತಿ, ಸಾರ್ವಜನಿಕ ವಲಯದಲ್ಲಿ ಗುರುತಿಸಿಕೊಳ್ಳುವಂತಹ ವ್ಯಕ್ತಿ, ಬೇರೆಯವರಿಗಾಗಿ ಮಮ್ಮಲ ಮರುಗುವಂತಹ ವ್ಯಕ್ತಿ, ಬೇರೆಯವರ ಕೆಲಸಕ್ಕೆ ಸಮಯವನ್ನ ಕೊಡುವಂತಹ ವ್ಯಕ್ತಿ, ಈ ರೀತಿ ಸಾಮಾಜಿಕ ಚಿಂತನೆ ಇರತಕ್ಕಂತಹ ವ್ಯಕ್ತಿತ್ವ. ನೀವು ಸ್ತ್ರೀಯರಿರ್ಬೋದು, ಪುರುಷರೇ ಇರ್ಬೋದು. ಆದ್ರೆ ಈ ಒಂದು ತಿಂಗಳಲ್ಲಿ ಸಾಧ್ಯವಾದಷ್ಟು ಮಾಡಿ, ಸಮಾಜ ಸೇವೆ ಮಾಡಿ, ಸಾರ್ವಜನಿಕರ ಸೇವೆ ಮಾಡಿ, ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡಿ. ಅದು ನಿಮ್ಮ ರಕ್ತಗತವಾಗಿಯೇ ಬಂದಿರುತ್ತೆ ಕೆಲವೊಬ್ಬರಿಗೆ. ಬಟ್ ಆದ್ರೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟು ಆಮೇಲೆ ಬೇರೆ ಕೆಲಸವನ್ನ ಮಾಡುವಂತಹ ಕೆಲಸವನ್ನ ಮಾಡಿ, ನಿಮಗೂ ಕೂಡ ಒಳ್ಳೇದಾಗತ್ತೆ. ಸಾಧ್ಯವಾದಷ್ಟು ಕೆಲವೊಂದು ಸಮಸ್ಯೆಗಳನ್ನು ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಅನುಕೂಲ ಆಗತ್ತೆ. ಇನ್ನು ಕೆಲವೊಂದು ನಿಂತು ಹೋಗಿರುವಂತಹ ಕೆಲಸಗಳು ಅಥವಾ ಕೆಟ್ಟು ಹೋಗಿರುವಂತಹ ವಸ್ತುಗಳು ಅಥವಾ ಮನೆಯಲ್ಲಿ ಯಾವುದೋ ಒಂದು ನವೀಕರಣ ಮಾಡುವಂಥದ್ದು, ಈ ರೀತಿಯಾದಂತಹ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ. ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿಗೆ ಉದ್ಯೋಗದಲ್ಲಿ ತುಂಬಾ ಉತ್ತಮವಾಗಿರ್ತಕ್ಕಂತಹ ಅವಕಾಶಗಳು ಸಿಗುವಂತಹ ಸಾಧ್ಯತೆಗಳಿದೆ. ಆದಾಯಕ್ಕೆ ತಕ್ಕಂತ ಖರ್ಚು ಜಾಸ್ತಿ ಇದೆ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಮೀಟ್ ರೋಡ್ದಾಗ ಓಡ್ತಾ ಇದೆ, ದುಡ್ಡು ಬರ್ತಾ ಇದೆ, ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಏನೋ ಒಂದ್ ಮಾಡ್ಬೇಕಂತ ಇಟ್ಕೊಂಡಿದ್ದೆ, ಮತ್ತೆ ಯಾವ್ದಕ್ಕೋ ಖರ್ಚಾಗ್ಬಿಡ್ತು, ಲಿಮಿಟೇ ಸಿಗ್ತಾ ಇಲ್ಲ, ಏನ್ ಮಾಡ್ಲಿ ಅನ್ನುವಂತ ಚಿಂತೆ ಇದೆ. ನಿಜನಾ ಸುಳ್ಳ ಕಾಮೆಂಟ್ ಮಾಡಿ. ಇನ್ನು ಸ್ವಲ್ಪ ಖರ್ಚಿನ ಮೇಲೆ ಸಾಧ್ಯವಾದಷ್ಟು ಒಂದು ಪೆನ್ ಪೇಪರ್ ತಗೊಳ್ಳಿ. ನಿಮಗೆ ಅಗತ್ಯವಾಗಿರ್ತಕ್ಕಂಥ ವಸ್ತುಗಳು ಯಾವುವು ಅನ್ನುವಂಥದ್ದನ್ನ ಪಟ್ಟಿ ಮಾಡ್ಕೊಳ್ಳಿ, ಅದನ್ನಷ್ಟೇ ಖರೀದಿ ಮಾಡ್ಕೊಳ್ಳಿ. ಉದಾಹರಣೆಗೆ ನಿಮಗೆ ಈಗ ಮನೆಗೆ ಬೇಕಾಗಿರುವಂತ ಅಗತ್ಯ ವಸ್ತುಗಳು ಇರ್ತವೆ. ನೀವು ಯಾವುದೋ ಸೂಪರ್ ಮಾರ್ಕೆಟ್ಗೆ ಹೋಗ್ತೀರಿ, ನಿಮಗ್ ಬೇಕಾಗಿರುವಂತಹ ವಸ್ತುಗಳು 10 ಇರ್ತವೆ, ಅಲ್ಲಿ 20-25 ವಸ್ತುಗಳನ್ನ ಖರೀದಿ ಮಾಡ್ಕೊಂಡ್ ಬರ್ತೀರಿ. ಅಂದ್ರೆ ಉಳಿದಿರುವಂತ ವಸ್ತುಗಳು ಮನೆಯಲ್ಲಿ ಅವಶ್ಯಕತೆ ಇರಲಿಲ್ಲ, ಆದ್ರೆ ಅಲ್ಲಿ ಹೋದ ಮೇಲೆ ಅದು ನೋಡೋದ ಮೇಲೆ ನಿಮ್ಗೆ ಅವಶ್ಯಕತೆ ಅಂತ ಅನಿಸ್ತು, ಅಂತಹ ವಸ್ತುಗಳಿಗೆ ನೀವು ಕಡಿವಾಣವನ್ನು ಹಾಕಬೇಕು. ಮನೆಯಲ್ಲೇ ಲಿಸ್ಟ್ ತಯಾರಿಸ್ಕೊಳ್ಳಿ. ಮತ್ತೆ ಬೇಡದಿರುವಂಥದ್ದನ್ನ ಕಟ್ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಲಾಭ ಆಗುತ್ತೆ. ಈ ಮಾತಿನಿಂದ ನಿಮ್ಗೆ ಬಹಳ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಇದ್ರ ಬಗ್ಗೆ ನೀವು ಗಮನಕ್ಕಿರಲಿ, ಅದನ್ನ ಅಪ್ಲೈ ಮಾಡುವಂತ ಪ್ರಯತ್ನವನ್ನ ಮಾಡಿ. ಇನ್ನು ಸ್ವಲ್ಪ ಹಣದ ಬಗ್ಗೆ ಯಾವುದೋ ಒಂದು ವ್ಯವಹಾರ ಮಾಡ್ತಾ ಇದ್ದೀರಂತಂದ್ರೂ ಕೂಡ ಎಚ್ಚರಿಕೆ ಬಹಳ ಅಗತ್ಯವಾಗಿರ್ತಕ್ಕಂಥದ್ದು. ಬಹಳ ಗಮನವಿಟ್ಟು ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಕೃಷಿಕರು ಬಹಳ ಲೆಕ್ಕಾಚಾರದ ಮೇಲಿರುವಂತಹ ಸಾಧ್ಯತೆಗಳಿದೆ. ಕಲಾವಿದರಿಗೆ ಒಳ್ಳೆ ಒಳ್ಳೆ ಅವಕಾಶಗಳನ್ನ ಹುಡುಕೋದಕ್ಕೆ ಪ್ರಯತ್ನ ಪಡುವಂತಹ ಸಾಧ್ಯತೆಗಳಿದೆ. ಪ್ರೇಮಿಗಳಲ್ಲಿ ಸಾಕಷ್ಟು ಗೊಂದಲಗಳು, ತೊಂದರೆಗಳು, ತಾಪತ್ರಯಗಳು ಅನ್ನುವಂಥದ್ದು ಕಂಡು ಬರುತ್ತೆ. ಏನೋ ಬೇರೆ ಕಡೆಯಿಂದ ಸಮಸ್ಯೆಗಳನ್ನ ಎದುರಿಸುವಂತಹ ಸಾಧ್ಯತೆಗಳು ಇರುತ್ತೆ. ಪತಿ ಪತ್ನಿಯರ ಮಧ್ಯದಲ್ಲಿ ಹೊಂದಾಣಿಕೆ ಇದ್ರೂ ಕೂಡ ಸ್ವಲ್ಪ ಯಾರೋ ಜನಗಳಿಂದ ಡಿಸ್ಟರ್ಬ್ ಆಗ್ತಾ ಇದೆ ಅನ್ನುವಂಥ ಭಾವನೆಗಳು ಕೆಲವೊಂದು ಜನರಿಗೆ ಕಂಡು ಬರುವಂತಹ ಸಾಧ್ಯತೆಗಳಿದೆ. ಇನ್ನು ಆರೋಗ್ಯ ದಿಸೆಯಲ್ಲಿ ಯಾವ ರೀತಿ ಒಂದು ಫಲ ಇದೆ ಅಂತಂದ್ರೆ ನೋಡಿ, ಸ್ವಲ್ಪ ಕಣ್ಣಿಗೆ ಸಂಬಂಧಿಸಿರುವಂತಹ ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆ ಇರುತ್ತೆ. ಕಲುಷಿತ ನೀರು ಸೇವನೆ ಮಾಡಿ ಕೆಲವೊಂದು ಸಮಸ್ಯೆಗಳನ್ನ ಎದುರಿಸುವಂಥದ್ದು, ಫುಡ್ ಪಾಯ್ಸನ್ ಆಗುವಂಥದ್ದು, ಈ ರೀತಿ ಆಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಊಟದ ಮೇಲೆ ಅಥವಾ ನೀವು ಸೇವಿಸುವಂತಹ ನೀರಿನ ಮೇಲೆ ಗಮನವನ್ನ, ಎಚ್ಚರಿಕೆಯನ್ನ ಇಡುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ. ಇನ್ನು ಮೇಲಿದೆ ನೋಡಿ, ಈ ವಿಡಿಯೋದ ಬಹಳ ಮುಖ್ಯವಾದ ಅಂಶ ಏನ್ ಗೊತ್ತಾ? ಅಕ್ಟೋಬರ್ ತಿಂಗಳ 1ನೇ ತಾರೀಕಿನಿಂದ 15, 15ರಿಂದ 31ರವರೆಗೆ ಏನ್ ಫಲ ಇದೆ ಅನ್ನುವಂತಹದ್ದು, ಜೊತೆಗೆ ಪರಿಹಾರ, ಅದ್ಭುತ ಪರಿಹಾರವನ್ನ ತಿಳಿಸುವಂತದ್ದು ಬಾಕಿ ಇದೆ. ಅದಕ್ಕಿಂತ ಮುಂಚೆ ಒಂದು JB predictions video ಇದೆ, ನೋಡ್ಕೊಂಬರೋಣ ಬನ್ನಿ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಸಾಮಾನ್ಯವಾದ ಅಂತಿಂತ ಜಾತಕ ಅಲ್ಲ, ಗಮನಕ್ಕಿರ್ಲಿ ನಾನು ಹೇಳೋದನ್ನ. 80ರಿಂದ 90 ಪುಟದ ಜಾತಕ, ಸಂಪೂರ್ಣವಾದ ಜನ್ಮ ಜಾತಕ. ಇದು ಸಾಮಾನ್ಯವಾದಂತಹ ಜಾತಕ ಅಲ್ಲ. ನಂಬಿಕೆ ವಿಶ್ವಾಸವನ್ನ ಇಟ್ಕೊಂಡು ತರಿಸ್ಕೊಳ್ಳಿ. ಇದು JB predictions ಕಡೆಯಿಂದ ಕೊಡ್ತಾ ಇರುವಂತಹ ಜಾತಕ, ಅತ್ಯಂತ ನಂಬಿಕೆ ವಿಶ್ವಾಸಾರ್ಹ ಜಾತಕ ಇದಾಗಿದೆ. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಅಕ್ಟೋಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ನೋಡಿ, ನಿಧಾನವಾಗಿರ್ತಕ್ಕಂತಹ ನಡಿಗೆ ನಿಮಗೆ ಜಯವನ್ನ ತಂದು ಕೊಡುತ್ತೆ. ಆತುರದ ನಿರ್ಧಾರ ಬೇಡ, ಅರ್ಜೆಂಟಿನ ನಿರ್ಧಾರ ಬೇಡ, ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಬೇಡ. ಎಲ್ಲ ಲೆಕ್ಕಾಚಾರ ಹಾಕೊಂಡು ಪಕ್ಕ ಪ್ಲಾನ್ ಮಾಡ್ಕೊಂಡು ಫೀಲ್ಡಿಗೆ ಇಳಿದ್ರೆ ನೀವು ಯಾವ ಒಂದು ಚಾಣಕ್ಯ ರೀತಿಯಲ್ಲಿ ಇರುತ್ತೆ ನಿಮ್ದು. ಹಾಗಾಗಿ ನಿಮಗೆ ಯಾರಿಗೂ ಒಂದು ಸರಿಸಾಟಿ ಇಲ್ಲದಂತಹ ಜೀವನ ನಡೆಸುವಂತಹ ಸಾಧ್ಯತೆಗಳಿದೆ. ಇದ್ರ ಬಗ್ಗೆ ನೀವು ಗಮನ ಹರಿಸುವಂತಹ ಪ್ರಯತ್ನವನ್ನ ಮಾಡಿ. ಸ್ವಲ್ಪ ಅವಶ್ಯಕತೆ ಎಷ್ಟಿದೆ ಅಷ್ಟೇ ಹಣ ನೀವು ಖರ್ಚನ್ನ ಮಾಡಿ, ಅತಿಯಾಗಿ ಖರ್ಚು ಮಾಡ್ಲಿಕ್ಕೆ ಹೋಗಬೇಡಿ. ದುರಾಶೆಗಳು ಬೇಡ.
ಸ್ವಲ್ಪ ವಾಹನ ಅಥವಾ ಮನೆ, ಸ್ವಲ್ಪ ಯಾವುದೋ ಒಂದು ಪ್ಲಾಟು ಈ ರೀತಿ ಖರೀದಿ ಮಾಡುವಂತಹ ಅಥವಾ ಅದಕ್ಕೆ ಸಂಬಂಧಿಸಿರುವಂತಹ ಪ್ರಿಪ್ರೇಷನ್ ನಡೆಯುವಂತಹ ಸಾಧ್ಯತೆಗಳು ಕಂಡು ಬರ್ತಕ್ಕಂಥದ್ದು. ಸದ್ಯಕ್ಕೆ ಅಂಥದ್ದೇನಾದ್ರೂ ತಗೊಳ್ಳೋದಿದ್ರೆ ಇನ್ನೂ ಸ್ವಲ್ಪ ದಿನ ಮುಂದೂಡಿ ಹಣಕಾಸಿನ ಸೌಲಭ್ಯವನ್ನ ಹೆಚ್ಚಿಗೆ ಮಾಡಿಕೊಂಡು ಆಮೇಲೆ ಅದಕ್ಕೆ ಕೈ ಹಾಕಿ ಸಾಲ ಸೂಲ ಮಾಡಿ ಏನೋ ಒಂದು ಆಸ್ತಿ ಮಾಡಿಕೊಂಡು ಆಮೇಲೆ ಬಡ್ಡಿ ಗಿಡ್ಡಿಗಳಿಗೆ ಈಗ ಆಲ್ರೆಡಿ ಎಷ್ಟೋ ಜನರು ಸಫರ್ ಆಗಿರ್ತೀರಿ. ಹಾಗಾಗಿ ಅಂತ ಕೆಲಸವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ, ಎಚ್ಚರಿಕೆಯಿಂದ ಕೆಲಸವನ್ನ ಮಾಡ್ಕೊಂಡು ಹೋಗಿ. ಇನ್ನು ಸ್ಥಿರ ಮನಸ್ಸಿರ್ಲಿ, ನೀವು ಏನೇ ನಿರ್ಧಾರ ತಗೊಂಡ್ರು ಕೂಡ ಆ ನಿರ್ಧಾರಕ್ಕೆ ನೀವು ಕಟಿಬದ್ಧವಾಗಿರುವಂತಹ ಪ್ರಯತ್ನವನ್ನ ಮಾಡಿ. ನಿರ್ಧಾರಗಳು ಅಚಲವಾಗಿರ್ಲಿ, ಕಾರ್ಯಗಳಲ್ಲಿ ನಿಮಗೆ ಯಶಸ್ಸನ್ನುವಂಥದ್ದು ಸಿಗುತ್ತೆ. ಬುದ್ಧಿವಂತಿಕೆಯಿಂದ ವ್ಯವಹಾರ ಮಾಡುವಂತಹ ಕೆಲಸವನ್ನ ಮಾಡಿ. ಇನ್ನು ದ್ವಿತೀಯಾರ್ಧ ಅಂತಂದ್ರೆ 16ನೇ ತಾರೀಕಿನಿಂದ 31ನೇ ತಾರೀಕಿನವರೆಗಿನ ಒಂದು ಫಲವನ್ನ ನೋಡೋದಾದ್ರೆ ನೋಡಿ, ಬಹಳ ವಿಶೇಷವಾಗಿ ನಿಮ್ಮ ಜನ್ಮಸ್ಥಳದಲ್ಲಿನ ಮನೆಯನ್ನ ನವೀಕರಿಸುವಂಥದ್ದು. ಏನೋ ಒಂದು ಹಳೆ ಮನೆ ಇರುತ್ತೆ, ಆ ಹಳೆ ಮನೆಗೆ ಒಂದು ವಿಶೇಷವಾದಂತ ಒಂದು ಲಿಂಕ್ ಇರುತ್ತೆ, ಭಾವನಾತ್ಮಕ ಸಂಬಂಧ ಇರುತ್ತೆ, ಅದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಇರುತ್ತೆ. ಇನ್ನು ರಾಜಕೀಯ ಅಥವಾ ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ವಿಶೇಷ ಅಧಿಕಾರವನ್ನು ಸಿಗುವಂತಹ ಸಾಧ್ಯತೆಗಳಿದೆ. ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅನೇಕ ಎಡರು ತೊಡರುಗಳ ಮಧ್ಯದಲ್ಲಿಯೂ ಕೂಡ ಯಶಸ್ಸನ್ನ ಪಡೆಯುವಂತಹ ಸಾಧ್ಯತೆಗಳಿದೆ. ಆಹಾರ ಸಂಸ್ಕರಣೆಯಲ್ಲಿ ತೊಡಗಿಸಿಕೊಂಡವರಿಗೆ ನಿರೀಕ್ಷೆಗೂ ಮೀರಿದಂತಹ ಒಂದು ಅವಕಾಶ ಇದೆ, ಆದಾಯ ಸಿಗುವಂತಹ ಸಾಧ್ಯತೆ ಇದೆ. ಈ ಡಾಕ್ಟರ್ಗಳಿಗೆ, ಇಂಜಿನಿಯರ್ಗಳಿಗೆ ಒಳ್ಳೆಯ ಸ್ಥಾನಮಾನಗಳು ಸಿಗುತ್ತೆ. ಸ್ಟಾಕ್ ಅಥವಾ ಷೇರಿನ ವಹಿವಾಟು ಮಾಡ್ತಕ್ಕಂಥವರಿಗೆ ಲಾಭದಾಯಕವಾಗಿರುತ್ತೆ. ರಾಜಕಾರಣಿಗಳಿಗೆ ಒಳ್ಳೆ ಫಲ ಇದೆ. ಬಹಳ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಗುರಿ ಮುಟ್ಲಿಕ್ಕೆ ಏನು ಬೇಕು ಹೆಚ್ಚಿನ ಪ್ರಯತ್ನ ಮಾಡಿದ್ರೆ ಖಂಡಿತ ಗುರಿಯನ್ನ ಮುಟ್ಟುವಂತಹ ಸಾಧ್ಯತೆಗಳು ವಿದ್ಯಾರ್ಥಿ ದೇಶದಲ್ಲಿ ಬಹಳ ಉತ್ತಮವಾಗಿ ಕಂಡು ಬರ್ತಾ ಇರತಕ್ಕಂಥದ್ದು ಫಲ. ಅಂದ್ರೆ ಈ ಒಂದು ತಿಂಗಳಲ್ಲಿ ಅದ್ಭುತವಾಗಿರತಕ್ಕಂಥ ಫಲ ಇದೆ, ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ನಾನು ಅಲ್ಲೇ ಕೆಲವೊಂದು ಎಚ್ಚರಿಕೆಗಳನ್ನ ಕೊಟ್ಟಿದ್ದೀನಿ. ಆ ಎಚ್ಚರಿಕೆಗಳನ್ನ ಸರಿಯಾಗಿ ಗಮನವಿಟ್ಟು ಫಾಲೋಅಪ್ ಮಾಡಿ, ನಿಮಗೆ ಖಂಡಿತ ಒಳ್ಳೆ ಫಲ ಸಿಗುತ್ತೆ. ಅಷ್ಟೇ ಅದ್ಭುತವಾದ ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗಬೇಡಿ. ವಿಡಿಯೋದ ಕೆಳಗಡೆ ಬಹಳ ಮುಖ್ಯವಾದಂತಹ ವಿಡಿಯೋಗಳು ಸಿಗ್ತವೆ. ಏನ್ ಗೊತ್ತಾ, ಈ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಜಾತಕ ತಗೊಳ್ಳುವಂತ ಲಿಂಕ್ ಸಿಗುತ್ತೆ, ಜಾತಕದ ವಿಡಿಯೋದ ಲಿಂಕ್ ಸಿಗುತ್ತೆ. ಎರಡನೇದು ನಿಮಗೆ 27 ನಕ್ಷತ್ರದ ವ್ಯಕ್ತಿಗಳ ಗುಣ ಸ್ವಭಾವದ್ದು ಒಂದು ವಿಡಿಯೋ ಸಿಗುತ್ತೆ. 12 ರಾಶಿಯ ಸ್ತ್ರೀಯರ ಗುಣ ಸ್ವಭಾವದಲ್ಲಿ ವಿಡಿಯೋ ಸಿಗುತ್ತೆ. 12 ರಾಶಿ ಪುರುಷರ ಗುಣ ಸ್ವಭಾವದ ವಿಡಿಯೋ ಸಿಗುತ್ತೆ. ಮತ್ತೆ ಜೊತೆಗೆ ಈ ಅಕ್ಟೋಬರ್ ತಿಂಗಳ 12 ರಾಶಿಯವರ ಫಲಗಳು ಕೂಡ ಸಿಗ್ತಾ ಹೋಗ್ತದೆ. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಅದ್ಭುತ ಪರಿಹಾರಗಳೇನು ಈ ಅಕ್ಟೋಬರ್ ತಿಂಗಳಲ್ಲಿ ಅಂತ ನೋಡಿದ್ರೆ ನೋಡಿ, ಶ್ರೀ ಸತ್ಯನಾರಾಯಣ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಶ್ರೀ ವಿಷ್ಣು ಸಹಸ್ರನಾಮ ಪಠಣ ಮಾಡುವಂಥದ್ದು ಅಥವಾ ಆಲಿಸುವಂತಹ ಪ್ರಯತ್ನವನ್ನ ಮಾಡಿ, ಹೆಸರು ಕಾಳು ಮತ್ತು ಹಸಿರು ಬಟ್ಟೆಯಲ್ಲಿ ಕಟ್ಟಿ ದಾನವನ್ನಾಗಿ ನೀಡುವಂತಹ ಪ್ರಯತ್ನವನ್ನು ಮಾಡಿ, ಜೊತೆಗೆ ಈ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ, ಮನೆಯಲ್ಲಿ ಸಂತಸದ ವಾತಾವರಣ. ಇವತ್ತಿಗೂ ಈ ಕೆಲವೊಂದು ಮನೆಯಲ್ಲಿ ಹಿಂಗಿರುತ್ತೆ, ಜಗಳ ಆಡೋದು, ಕಿತ್ತಾಡೋದು, ಚಿಕ್ಕ ಚಿಕ್ಕ ವಿಷಯದಲ್ಲಿ ಅದನ್ನು ದೊಡ್ಡದಾಗಿ ಜಗ್ಗುವಂಥದ್ದು, ಮನೆಯಲ್ಲಿ ಏನೋ ಒಂಥರ ನೆಮ್ಮದಿ ಇರಲ್ಲ, ಕಿರಿಕಿರಿ ಇರುತ್ತೆ. ಈ ರೀತಿ ಮಾಡುವಂಥದ್ದು ಇದು ವಾಸ್ತುಕ್ಕೆ ಯೋಗ್ಯವಾಗಿರೋದಿಲ್ಲ. ಮನೆಯಲ್ಲಿ ನೆಮ್ಮದಿ ಅನ್ನುವಂಥದ್ದಿರಲ್ಲ, ಶಾಂತಿ ಅನ್ನುವಂಥದ್ದಿರಲ್ಲ. ಹಾಗಾಗಿ ತಾಳ್ಮೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕು. ಇಂತಹದ್ದನ್ನ ನಿಗ್ರಹಿಸಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ತಾಳ್ಮೆಯನ್ನ ತೆಗೆದುಕೊಳ್ಬೇಕು. ತಾಳ್ಮೆ ತೆಗೆದುಕೊಂಡ್ರೆ ಇಂತಹ ವಿಚಾರಗಳಲ್ಲಿ ಅತ್ಯಂತ ಅನುಕೂಲತೆಗಳಾಗುತ್ತೆ ಅಂತ ಹೇಳ್ತಾ, ಜೊತೆಗೆ ಈ ಅಕ್ಟೋಬರ್ ತಿಂಗಳಲ್ಲಿ ದಕ್ಷಿಣಾಮೂರ್ತಿ ಪೂಜೆ ಮಾಡ್ತಕ್ಕಂಥದ್ದು, ಶ್ರೀಕೃಷ್ಣ ಪೂಜೆಯನ್ನ ಮಾಡ್ತಕ್ಕಂಥದ್ದನ್ನ ಮಾಡ್ಕೊಳ್ಳಿ. ಎಲ್ಲವೂ ಮಾಡೋದಾಗ್ಲಿಲ್ಲ ಅಂತಂದ್ರೂ ಕೂಡ ಒಂದ್ ಎರಡು ಮೂರನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕು. ಸುಮ್ನೆ ಕಾಟಾಚಾರಕ್ಕೆ ಮಾಡುವಂಥದ್ದಲ್ಲ. ಹೇಳಿದ್ದಾರೆ ಅದನ್ನ ಮಾಡ್ಬಿಡ್ಬೇಕು ಅಂತ ಹೇಳಿ ಸುಮ್ನೆ ಫಿಲಪ್ ಮಾಡುವಂಥದ್ದಲ್ಲ. ಅದನ್ನ ಅತ್ಯಂತ ಭಕ್ತಿಯಿಂದ ಮಾಡಿದಾಗ ದೈವ ಕೃಪೆ ಅನ್ನುವಂಥದ್ದಾಗುತ್ತೆ. ದೈವ ಕೃಪೆ ಅನ್ನುವಂಥದ್ದಾದಾಗ ಮಾನಸಿಕವಾಗಿ, ದೈಹಿಕವಾಗಿ ಸರ್ವತೋಮುಖ ಅಭಿವೃದ್ಧಿ ಆಗುತ್ತೆ. ಜೊತೆಗೆ ನಾವು ಮಾಡುವಂಥ ಕಾರ್ಯಗಳಲ್ಲಿ ಯಶಸ್ಸಾಗುತ್ತೆ ಸಹಜವಾಗಿ. ಹಾಗಾಗಿ ದೈವ ಕೃಪೆಗೆ ಪಾತ್ರವಾಗಿ ತಾಯಿ ಅನ್ನಪೂರ್ಣೇಶ್ವರಿ ನಿಮ್ಮ ಸಕಲ ಅಷ್ಟೈಶ್ವರ್ಯಗಳನ್ನ ಪೂರೈಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.